ಕೇಂದ್ರ ಸರ್ಕಾರ ಬೆಲೆ ಏರಿಸಿದಾಗ ಇದೇ ರಾಜ್ಯದ ಮುಖ್ಯಮಂತ್ರಿ ಇದ್ದಂತ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅಹಂಕಾರಿ ಮಾತನ್ನು ಆಗಾಡಿದ್ರು.
ಸರ್ಕಾರಕ್ಕೆ, ಸಿದ್ದರಾಮಯ್ಯಗೆ, ಅಹಂಕಾರಿ ಸಿದ್ದರಾಮಯ್ಯಗೆ, ಅವಿವೇಕಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭಾರತ್ ಮಾತಾ ಕಿ.
ಕೇಂದ್ರ ಸರ್ಕಾರ ಬೆಲೆ ಏರಿಸಿದಾಗ ಇದೇ ರಾಜ್ಯದ ಮುಖ್ಯಮಂತ್ರಿ ಇದ್ದಂತ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅಹಂಕಾರಿ ಮಾತನ್ನು ಆಗಾಡಿದ್ರು. ಈಗ ತಾವೇ ಪೆಟ್ರೋಲ್ ಹಾಗೂ ಡೀಸೆಲ್ ರೇಟ್ ಏರಿಸಿದ್ದಾರೆ. ಯಾವ ಸರ್ಕಾರದಲ್ಲೂ ಕೂಡ ಏರಿಸಿಲ್ಲ. ಮೊಟ್ಟ ಮೊದಲಾಗ 5 ಗ್ಯಾರಂಟಿಗಳು ಹಣ ಹೇಗಾದ್ರೂ ಕ್ರೋಢೀಕರಣ ಮಾಡಬೇಕು. ಸರ್ಕಾರ ಬೊಕ್ಕಸ ಖಾಲಿಯಾಗಿದೆ, ಮತ್ತೆ ಸರ್ಕಾರ ಸಾಲದಲ್ಲಿದೆ. ಹೇಗಾದ್ರೂ ಮಾಡಿ ಬಡ ಜನರಿಗೆ, ಕಡು ಬಡವರಿಗೆ, ದೀನ ದಲಿತರಿಗೆ ದುಡ್ಡು ಅವರಿಂದ ಲೂಟಿ ಮಾಡಿ ತಮ್ಮ ಗ್ಯಾರಂಟಿ ಕೊಡುವ ಮುಖಾಂತರ ಈ ಕಾಂಗ್ರೆಸ್ ಸರ್ಕಾರ ದುಷ್ಟ ನಡೆಗೆ ಕೈ ಹಾಕಿದೆ. ಅದಕ್ಕೆ ರಾಜ್ಯದ ಜನತೆ, ರಾಜ್ಯದ 6.5 ಕೋಟಿ ಜನರ ಈ ಮುಖ್ಯಮಂತ್ರಿಗೆ ಹಾಗೂ ಉಪಮುಖ್ಯಮಂತ್ರಿ ಕ್ಷಮಿಸಲ್ಲ. ಮೊದಲೇ ರಾಜ್ಯ ಜನರು ಬರಗಾಲಿದೆ, ರಾಜ್ಯದಲ್ಲಿ ಹಾಹಾಕಾರ ಇದೆ, ರೈತರಿಗೆ ಯಾವುದು ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಸಕ್ಕರೆ ಕಾರ್ಖಾನೆ ದುಡ್ಡು ಸಿಗ್ತಾ ಇಲ್ಲ, ಸಾಕಷ್ಟು ಜನರ ತೊಂದರೆ ಇದ್ರು ಕೂಡ ದೊಡ್ಡ ಮೈ ಮೇಲೆ ಬರೆ ಎಳೆಯುವಂತ ಕಾರ್ಯಕ್ರಮ ಸಿದ್ದರಾಮಯ್ಯ ಮಾಡಿದ್ದಾರೆ. ಯಾಕೆ ಮಾಡಿದಾರ ಅಂದ್ರೆ ಅಹಂಕಾರ ಪರವಾಗಿ ಮಾತಾಡ್ತಾರೆ ಸಿದ್ದರಾಮಯ್ಯನವರು. ಅದಕ್ಕೆ ನಾನು ಭಾರತೀಯ ಜನತಾ ಪಾರ್ಟಿ ಬೀದರ್ ಜಿಲ್ಲಾ ಹಾಗೂ ದಕ್ಷಿಣ ಕ್ಷೇತ್ರ ಆಗ್ರಹ ಪಡಿಸ್ತೀನಿ, ಆದಷ್ಟು ಬೇಗ ತಾವು ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಸಬೇಕು, ಇಳಿಸಿ ಸಾಮಾನ್ಯ ಮನುಷ್ಯರಿಗೆ ಸಹಾಯ ಮಾಡಬೇಕಂತ ಹೇಳ್ತೀನಿ.
ಅಣ್ಣ, ನಾಗೇಶ್ ಇದ್ದಲ್ಲಿ ಸ್ಟ್ರೈಕ್ದಾಗ್ರ.
ಇಲ್ಲೋದ್ರೆ ಇದು ಎರಡನೇ ಹೋರಾಟ ಇದೆ ರಾಜ್ಯದಿಂದ, ಮೂರನೇ ಹೋರಾಟ ಪ್ರತಿ ಮಹಾಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರ ಮತ್ತು ಬೂತ್ ಮಟ್ಟದಲ್ಲಿ ಕೂಡ ಜನರು ರೊಚ್ಚಿಗೆ ಹೇಳ್ತಾರೆ. ಅದಕ್ಕೆ ಸಾಕಷ್ಟು ಬೆಲೆ ಏರಿಕೆ ಆಗಿದೆ. ಈ ಕೈಲಿಂದ ಕೊಡೋದು, ಈ ಕೈಲಿಂದ ಕಳ್ಸ್ಕೊಂಬೋದು ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಉದಾಹರಣೆಗಾಗಿ ಬಾಂಡ್ ಬೆಲೆ 25 ರೂಪಾಯಿ ಇತ್ತು, 100 ರೂಪಾಯಿ ಮಾಡಿದ್ದಾರೆ. ಸಬ್ ರಿಜಿಸ್ಟ್ರಿ ವ್ಯಾಲ್ಯೂ ಜಾಸ್ತಿ ಆಗಿದೆ, ಪಾಣಿ ಬೆಲೆ ಜಾಸ್ತಿ ಆಗಿದೆ, ಹಾಲಿನ ದರ ಜಾಸ್ತಿ ಆಗಿದೆ, ಎಕ್ಸೈಸ್ ಸರಾಯಿ ಜರಿ ಜಾಸ್ತಿ ಆಗಿದೆ. ಸಾಕಷ್ಟು ರೇಟ್ಗಳು ಜಾಸ್ತಿ ಮಾಡಿ ಈ 2000 ಕೊಡಂತ ಪ್ರಯತ್ನ ಮಾಡ್ತಿದೆ ರಾಜ್ಯ ಸರ್ಕಾರ. ಇದು ಜನರಿಗೆ ಅರ್ಥ ಆಗಬೇಕು. ಈ ಸರ್ಕಾರ ಮಹಿಳೆಯರಿಗೆ ಉಚಿತ ಬಸ್ ಪಾಸ್ ಕೊಟ್ಟಿದೆ, ಸಂತೋಷ ಇದೆ. ಬಟ್ ವಿದ್ಯಾರ್ಥಿ ವಿದ್ಯಾರ್ಥಿನ ಡೈಲಿ ಪರದಾಡುವಂತ ಚಿತ್ರಗಳು ನಾವು ದಿನನಿತ್ಯ ನೋಡ್ತಾ ಇದೀವಿ. ಬಸ್ನು ಖರೀದಿ ಮಾಡ್ತಾ ಇಲ್ಲ, ಅದೇ ಬಸ್ಸಲ್ಲಿ ಮಹಿಳೆಯರು ಹೋಗ್ಬೇಕು, ವಿದ್ಯಾರ್ಥಿಗಳು ಕೂಡ ಹೋಗ್ಬೇಕು. ಈ ಒಂದು ದುಷ್ಟಾಡಳಿತ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನಾನು ಇಡೀ ರಾಜ್ಯದ ಹಾಗೂ ಜಿಲ್ಲೆಯ ಎಲ್ಲಾ ಸಮಾಜ ಮುಖಂಡರು ವಿನಂತಿ ಮಾಡ್ಕೋತೇನೆ, ತಾವೆಲ್ಲರೂ ಒಟ್ಟಿಗೆದ್ದು ತಮ್ ತಾವೇ ಅಂಗಡಿಗಳು ಬಂದ್ ಮಾಡಬೇಕು, ರಸ್ತಾ ರೋಕ ಮಾಡಬೇಕು ನಾಳೆ ಹಿಡಿದು. ಅಂದಾಗೆ ಈ ದುಷ್ಟ ಮುಖ್ಯಮಂತ್ರಿಯವರಿಗೆ ಸರ್ಕಾರಕ್ಕೆ ಒಂದು ಬುದ್ಧಿ ಹೇಳ್ದಂಗ ಆಗ್ತದೆ. ಅದಕ್ಕೆ ನಾನು ನಮ್ಮೆಲ್ಲ ಕಾರ್ಯಕರ್ತರಿಗೆ ಹೇಳ್ತೀನಿ, ತಾವು ಗ್ರಾಮ ಮಟ್ಟದಲ್ಲಿ ಕೂಡ ಈ ರಾಜ್ಯ ಸರ್ಕಾರ ವಿರುದ್ಧ ಮಾತಾಡಬೇಕು, ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಸಬೇಕು. ಇಳಿಸಾಗೆ ಸಾಮಾನ್ಯ ಮನುಷ್ಯರಿಗೆ ಒಂದು ಸಹಾಯ ಆಗ್ತಿದೆ. 3 ರೂಪಾಯಿ 3.5 ರೂಪಾಯಿ ಒಂದು ಕುಟುಂಬಕ್ಕೆ, ಸಾಮಾನ್ಯ ಕುಟುಂಬಕ್ಕೆ ಬಹಳಷ್ಟು ದೊಡ್ಡ ಅಮೌಂಟ್. ಯಾರೊಬ್ಬ.